ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories, ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಗುರು, ವಿರಾಟ್ ಕೊಹ್ಲಿ ಅವರಿಗೆ ಉಗ್ರರಿಂದ ಬೆದರಿಕೆ ಬಂದು, ಜೀವ ಬೆದರಿಕೆ ಬಂದು ಅಂತ ಆಲ್ರೆಡಿ ಒಂದು ವಿಡಿಯೋ ಮಾಡಿದೆ ಅಂತ ಹೇಳ್ಬೇಕು. ಅದ್ರ ಅದ್ರ ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ಎಲ್ಲರೂ ಕೂಡ ಗುರು ಯಾವಾಗ ಎಲ್ಲಿ ಎಲ್ಲ ಸಂಪೂರ್ಣ ಮಾಹಿತಿ ಕೊಡು ಅಂತ ಕಾಣಿಸ್ತಾ ಕಮೆಂಟ್ ಮಾಡ್ತೀರಾ ಅಂತ ಹೇಳ್ಬೇಕು. ಅದ್ರ ಬಗ್ಗೆ ಈಗ ನಾನು ಸಂಪೂರ್ಣ ಮಾಹಿತಿ ಕೊಡ್ತೀನಿ ಅಂತ ಹೇಳ್ಬೇಕು. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ವಿರಾಟ್ ಕೊಹ್ಲಿ ಅವರಿಗೆ ಗೊತ್ತು ಅವ್ರು ಎಂಥ ಸ್ಟಾರ್ ಆಟಗಾರ, ಎಂಥ ಇಂಡಿಯಾದಲ್ಲಿ ಫೇಮಸ್ ಆಟಗಾರ ಅಂತ ಗೊತ್ತಿರ್ಬೋದು. ಅವರಿಗೆ ಜೀವ ಬೆದರಿಕೆ ಬಂದಿತ್ತು ಅಂತ ಹೇಳ್ಬೇಕು ಉಗ್ರಗಾಮಿಗಳಿಂದ. ಅವರು ಆಲ್ರೆಡಿ ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಾರೆ ಅಂತ ಹೇಳ್ಬೇಕು. ಟೆರರಿಸ್ಟ್ ಕೂಡ ನಾಲ್ಕು ಜನ ಪೊಲೀಸರು ಇಟ್ಕೊಂಡು ಅಲ್ಲೇ ಗುಮ್ತಾ ಇದ್ದಾರೆ ಅಂತ ಹೇಳ್ಬೇಕು ಗುರು. ಇದು ಯಾವಾಗ ಬೆದರಿಕೆ ಬಂದಿರೋದಪ್ಪ ಅಂತಂದರೆ R C B R R eliminator match ಮುಂಚೆ ಅಂತ ಹೇಳ್ಬೇಕು. ಮ್ಯಾಚ್ ಆದಮೇಲೆ ಮ್ಯಾಚ್ಗಿಂತ ಮುಂಚೆ ಅಂತ ಹೇಳ್ಬೇಕು. ಒಂದು ದಿವಸ ಮುಂಚೆ ವಿರಾಟ್ ಕೊಹ್ಲಿಗೆ ಬೆದರಿಕೆ ಬಂತು ಅಂತ ಹೇಳ್ಬೇಕು. ಅಂದರೆ ಆರ್ ಸಿ ಬಿ ಸೋಲ್ಗೆ ಇದೇ ಕಾರಣ, ತಪ್ಪಾಗ ಅಂತ ಹೇಳ್ಬೇಕು. ಯಾಕಂದರೆ ಆರ್ ಸಿ ಬಿ ತಂಡ ಅವತ್ತು ಪ್ರಾಕ್ಟೀಸ್ ಮಾಡಿಲ್ಲ ಅಂತ ಹೇಳ್ಬೇಕು. ಹೋಗಿದ್ದ ದಿವಸ ಬೆದರಿಕೆ ಬಂತು, ಅವತ್ತು ಪ್ರಾಕ್ಟೀಸೇ ಮಾಡಿಲ್ಲ ಅಂತ ಹೇಳ್ಬೇಕು. ಆರ್ ಸಿ ಬಿ ತಂಡ ಒಂಚೂರು ಪಿಚ್ ಅನಾಲಿಸಿಸ್ ಮಾಡ್ಕೊಂಡಿಲ್ಲ, ಪಿಚ್ ಯಾವ ರೀತಿ ಇದೆ ಅಂತ ನೋಡ್ಕೊಂಡಿಲ್ಲ ಅಂತ ಹೇಳ್ಬೇಕು. ಪ್ರಾಕ್ಟೀಸ್ ಒಬ್ಬ ಆಟಗಾರರು ಕೂಡ ಮಾಡಿಲ್ಲ. ಯಾಕಂತಂದರೆ ಕಸ್ಟಡಿಲಿ ಅಂದ್ರೆ ಅಂದರೆ ಪೊಲೀಸವರು ಸೆಕ್ಯೂರಿಟಿಲಿ ಇಟ್ಟಿದ್ರು ಆರ್ ಸಿ ಬಿ ಎಲ್ಲ ಆಟಗಾರ ಅಂತ ಹೇಳ್ಬೇಕು. ಅಂದರೆ ಹೋಟ್ಲು ಪೂರ್ತಿ ಸೆಕ್ಯೂರಿಟಿ ಇಟ್ಟು ಯಾರು ಕೂಡ ಆಚೆ ಬಿಟ್ಟು ಅಂತ ಹೇಳ್ಬೇಕು, ಪ್ರಾಕ್ಟೀಸ್ಗೆ ಗ್ರೌಂಡ್ಗೆ ಬಿಟ್ಟು ಅಂತ ಹೇಳ್ಬೇಕು. ಯಾಕಂದರೆ ಟೆರರಿಸ್ಟು ಏನು ಬೇಕಾದ್ರೂ ಮಾಡ್ಬೋದು ಅಂತ ಮುಂದಾಲೋಚನೆ ಮಾಡ್ಕೊಂಡು ಯಾರು ಕೂಡ ಪ್ರಾಕ್ಟೀಸ್ಗೆ ಬಿಟ್ಟಿಲ್ಲ. ಆರ್ ಸಿ ಬಿ ಆಟಗಾರರ ಮಾತ್ರ ರಾಜಸ್ಥಾನ್ ರಾಯಲ್ಸ್ ಅವರು ಪ್ರಾಕ್ಟೀಸ್ ಮಾಡ್ರು ಅಂತ ಹೇಳ್ಬೇಕು. ಆರ್ ಸಿ ಬಿ ಆಟಗಾರರು ಪ್ರಾಕ್ಟೀಸ್ ಮಾಡಲಿಲ್ಲ ಅಂತ ಹೇಳ್ಬೇಕು. ಇದೊಂಥರ ಎಡವಟ್ಟು ಆಯಿತು ಅಂತ ಹೇಳ್ಬೇಕು. ಯಾಕಂದ್ರೆ ಒಂದು ಪಿಚ್ಚಲ್ಲಿ ಚೇಂಜ್ ಆಯಿತು ಅಂತಂದರೆ ಆ ಪಿಚ್ ಆಗಿರುತ್ತೆ ಅಂತ ನೋಡ್ಕೋಬೇಕು ಹಿಂದೆ ಹೋಗಿ ನಾವು. ಅದಾಗಲಿಲ್ಲ ಅಂತ ಸ್ವಲ್ಪ ಹಿಂಗೆ ಸ್ಟ್ರಗಲ್ ಮಾಡ್ರು ಆರ್ ಸಿ ಬಿ ಬ್ಯಾಟ್ಸ್ಮನ್ಗಳು ನೋಡ್ತಾ ಇರ್ಬೋದು. ಎಲ್ಲರೂ ಕೂಡ ಸ್ಟ್ರಗಲ್ ಮಾಡ್ತಿರು ಅಂತ ಹೇಳ್ಬೇಕು. ಡಿ ಕೆ ಅವರು ಕೂಡ ಸ್ಟ್ರಗಲ್, ಅವರು ಹನ್ನೆರಡು ಬಾಲ್ ಹನ್ನೊಂದು ರನ್ ಅಂತ ಒಡೆ ಆಟಗಾರನ ಎಲ್ಲ ಕ್ಯಾಮ್ರಾನ್ ಸ್ಟ್ರಗಲ್ ಮಾಡ್ತಿದ್ರು. ಮತ್ತು ಪಟ್ಟಿದಾರು ಕೂಡ ಒಂಥರ ಸ್ಟ್ರಗಲ್ ಇನ್ನಿಂಗ್ಸ್ನೇ ಆಡ್ತಿರು ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿ ಚೆನ್ನಾಗಿ ಆಡ್ತಿರು, ಅವರು ಕೂಡ ಔಟಾರು ಅಂತ ಹೇಳ್ಬೇಕು. ಒಟ್ಟಾರೆ ಆರ್ ಸಿ ಬಿ ತಂಡ ಸೋಲಿಗೆ ಒಂಥರ ಟೆರರಿಸ್ಟ್ಗಳ ನನ್ನ ಮಕ್ಕಳಿಗೆಲ್ಲ ಕಾರಣ ಅಂತ ಹೇಳ್ಬೇಕು. ಆದರೂ ಗುರು ವಿರಾಟ್ ಕೊಹ್ಲಿ ಅವರು ಇನ್ನೂ ಪಾಕಿಸ್ತಾನದ ಮೇಲೆ ಆಡೋದು ಬಾಕಿ ಇದೆ ಅಂತ ಹೇಳ್ಬೇಕು ಗುರು. ಒಟ್ಟಾರೆ ಗುರು ಅವ್ರು ಆಲ್ರೆಡಿ ನಾಲ್ಕು ಜನ ಇವ್ರು ಮಾಡಿರು ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿಗೆ ಜೀವ ಬೆದರಿಕೆ ಹಾಕಿದ್ರು ಅಂತ ಹೇಳ್ಬೇಕು. ಅವ್ರು ಆಲ್ರೆಡಿ ಪೊಲೀಸ್ ಕಸ್ಟಡಿ ಇದ್ದಾರೆ ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿ ಅವರು ವರ್ಲ್ಡ್ ಕಪ್ ಆಡೇ ಆಡ್ತಾರೆ ಅಂತ ಹೇಳ್ಬೇಕು. ಅದ್ರ ಬಗ್ಗೆ ಕೂಡ ವಿರಾಟ್ ಕೊಹ್ಲಿ ಅವರು ವರ್ಲ್ಡ್ ಕಪ್ ಆಡಿದ್ರು ಅಂತ ಕೂಡ ಕಾಣಿಸ್ತಾ ಕಮೆಂಟ್ ಅಂತ ಹೇಳ್ಬೇಕು. ಇಲ್ಲ, ವಿರಾಟ್ ಕೊಹ್ಲಿ ಅವರು ಆಡೇ ಆಡ್ತಾರೆ ಅಂತ ಹೇಳ್ತೀನಿ ಗುರು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಾಣಿಸ್ತಾ ಕಮೆಂಟ್ ಮಾಡಿ ಗುರು. ಸಿಗೋಣ ನೆಕ್ಸ್ಟ್ ತಾಡ, ಬಾಯ್ ಬಂದು ನಮಸ್ಕಾರ. ಜೈ ಆರ್ ಸಿ ಬಿ. ಮುಂದಿನ ಸಲ ಕಪ್ ನಮ್ಮದೇ. ಆದರೆ ಈ ಸಲ ಇಂಡಿಯಾ ವರ್ಲ್ಡ್ ಕಪ್ ನಮ್ಮದೇ ಗುರು. ಏನಂದ್ರೆ ಕಾಣಿಸೋ ಕಮೆಂಟ್ ಮಾಡಿ. ನಿಮ್ಮ ಸಪೋರ್ಟ್ ಯಾರಿಗಿರುತ್ತೆ, ಯಾವ ಆಟಗಾರರಿಗಿರುತ್ತೆ ಅಂತ. ಸಿಗೋಣ ನೆಕ್ಸ್ಟ್ ತಾಡ, ಬಾಯ್ ಬಂದು ನಮಸ್ಕಾರ ಗುರು.